Thank you so much ತಂಗಿ, thank you. ಏನೋ ನನ್ನ ತಂಗಿ ಕೊಟ್ಟವಳೆ. ಅವ್ನು ನಮ್ಮ ಮನೇಲಿ ಮೊದಲೇ ಫೋಟೋ ಇರೋದ್ರ ಆಸೆ ಅಲ್ಲದೆ ಇನ್ನೂ ಮತ್ತೆ ಫೋಟೋನೇ ತಂದು ಕೊಡ್ತಾವಳೆ. ನೋಡೋಣ ಏನಂತ ಹೇಳಿ.
ಅದು ಓಪನ್ ಅದು ಫಸ್ಟ್ ಓದಿ.
ಸೊ ನಾನು ನೋಡಲ್ಲ, ಫಸ್ಟ್ ಓಪನ್ ಮಾಡ್ತೀನಿ,
ನಾ ಅನ್ಕೊಂಡೇನಿ ಎಲ್ಲ ಫೋಟೋನೇ ಇರುತ್ತೆ ಅನ್ಕೊಂಡು.
ನೋಡೋಣ
ವಿಡಿಯೋ ಮಾಡ್ತಿದ್ಯಾ?
ಹೆಂಗಿದಪ್ಪ.
ವಾರೇ ವಾ, ಸೂಪರ್
ನಾನು ಒಬ್ಬನೇ
ಹಾಂ,
ನಾನು ಒಬ್ಬನೇ ಅಲ್ಲ
ಸೂಪರ್.
ವಾವ್ ವಾವ್,
ನಾನು ಒಬ್ಬನೇ ಅಲ್ಲ. ತೋರ್ಸ.
ಎಸ್, ನನ್ನ ಯೂಟ್ಯೂಬ್ ಇರೋದು, ನನ್ನ ಯೂಟ್ಯೂಬ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ದೀರಾ, ನನ್ನ ತಂಗಿ ನನ್ನ ಯೂಟ್ಯೂಬ್ ಇದನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾಳೆ. Thank you so much ತಂಗಿ, thanks a lot ಬಂಗಾರ, thanks a lot.
ಇಷ್ಟ ಆಯ್ತಾ?
So yes, ಸಿಕ್ಕಾಪಟ್ಟೆ
ಅದ್ರಲ್ಲಿ ನಿಮ್ಮದು ಪ್ರತಿಯೊಂದು ಡೇಟ್ ಕೂಡ ಉಂಟು ನೋಡಿ. ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಆಗಿರೋ ಡೇಟು, ಯೂಟ್ಯೂಬ್ ಸ್ಟಾರ್ಟ್ ಆಗಿರೋ ಡೇಟು, ಸಬ್ಸ್ಕ್ರೈಬರ್ಸ್ ಒನ್ ಕೆ ಆಗಿರೋದು, ಮಾನಿಟೈಸೇಷನ್ ಆನ್ ಆಗಿರೋದು.
ವಾ ಹೇಳ್ತಾ ಒಂದು ನಿಮಿಷ ನಾ ಹೇಳ್ತಾ ಫ್ರೆಂಡ್ಸ್.
ಒಂದು ನಿಮಿಷ ರೆಡಿ, ಆಫ್ ಮಾಡ್ತೀನಿ, ಇವಾಗ ಆನ್ ಮಾಡ್ತೀನಿ.
ಸೊ
ಹಾಂ,
ಸೊ ನಂದು ಮಲೆನಾಡು ವ್ಲಾಗ್, ನನ್ನ ಬಯೋ ಇದು, ನನ್ನ ಬಯೋ. ಸೊ ನಂದು ಮೊನ್ನೆ ತನಕ ಇದ್ದಿದ್ದು ಫಾಲೋವರ್ಸ್ ಇವರು nineteen point seven nineteen point seven ಮಾಡೋಕ್ಕೆ ಈಗಲೇ ನಾನು ಎರಡು ವರ್ಷ ಕಷ್ಟಪಟ್ಟಿದ್ದೀನಿ. ಅದ್ರ ಬಿಹೈಂಡ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಎಷ್ಟೋ ಸ್ಲೀಪ್ಲೆಸ್ ನೈಟಲ್ಲಿ ನಾನು ಎಡಿಟ್ ಮಾಡಿದ್ದೀನಿ. ಈವನ್ ಈ ಒಂದೇ ಯೂಟ್ಯೂಬಿಂದ ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಮನೇಲಿ ಪ್ರಾಬ್ಲಮ್ಸ್ ಇರೋದಕ್ಕೆ ನಾನು ಕೆಲಸಕ್ಕೆ ಹೋಗಲೇಬೇಕು. ಆ ಕೆಲಸದ ನಡುವೆ ನಾನು ಈ ಯೂಟ್ಯೂಬ್ ಮಾಡಿದ್ದೀನಿ. ಇದ್ರೊಳಗೆ ನನ್ನ ಫ್ರೆಂಡು, ನನ್ನ ಫ್ರೆಂಡ್ಸು ಜೊತೆಗೆ ನನ್ನ ತಂಗಿ ತುಂಬ ಸಾಥ್ ಕೊಟ್ಟಿದ್ದಾರೆ. ನನ್ನ ಅಪ್ಪ ಕೂಡ ಪ್ರತಿಯೊಂದು ಕಡೆ ನಾನು ಎಲ್ಲೇ ಹೋಗಬೇಕಾದ್ರೂ ನಂಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಂದು ವಿಷಯದಾಗೂ ನಂಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಇನ್ನು ನನ್ನ ಇದೆಂತ ಯೂಟ್ಯೂಬಾ, ನನ್ನ ಯೂಟ್ಯೂಬ್ ಸ್ಟಾರ್ಟೆಡ್ ಡೇಟ್ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು.
ಸ್ಟಾರ್ಟೆಡ್ ಡೇಟ್.
ಆಲ್ರೆಡಿ ಗೊತ್ತಿರೋ ಹಂಗೆ ಮೊನ್ನೆ ಹೇಳಿದೆ ಎರಡು ವರ್ಷದಾಗಿತ್ತು ಅಂತ ಹೇಳಿ. ನನ್ನ subscribers one K one K celebration ಎಲ್ಲ ನೋಡೇ ನೋಡಿರ್ತಾರೆ. ಒನ್ ಕೆ ಸೆಲೆಬ್ರೇಷನ್ ಆಗಿದ್ದು ಎರಡು ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಫಸ್ಟ್ ಓಪನ್ ಮಾಡಿದ್ದು
ಒಂದು ನಿಮಿಷ ತಡಿ, ಆಫ್ ಮಾಡ್ತೀನಿ. ಹಾಂ, ಇವಾಗ ಆನ್ ಮಾಡ್ತೆ. ಹಾಂ,
ಫಸ್ಟ್ ಫಸ್ಟ್ ಓಪನ್ ಮಾಡಿದ್ದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಿಂದ ನಾನು ಇಲ್ಲಿವರೆಗೂ ಇಷ್ಟೇ ಗಳಿಸೋಕ್ಕಾಗಿದ್ದು. ಬಟ್ ಇಷ್ಟೊಳಗೂ ನಾನು ಅಷ್ಟು ಖುಷಿ ಪಟ್ಟಿದ್ದೀನಿ.
ಮಾನಿಟೈಸೇಷನ್
ಜೊತೆಗೆ ಮಾನಿಟೈಸೇಷನ್ ಆನ್ ಆಗಿರೋ ಡೇಟ್ ಬಂದು July fourteen two thousand twenty four. ಅವಾಗ ನಾನು ಎಷ್ಟು ಕಷ್ಟಪಟ್ಟಿದ್ದೆ ಅಂತ ನಂಗೆ ಇನ್ನೂವರೆಗೂ ಗೊತ್ತಿದೆ. ಎಲ್ಲರಿಗೂ ಮೆಸೇಜ್ ಮಾಡಿ ಮಾಡಿ ಪ್ಲೀಸ್ ನೋಡ್ರಿ ಪ್ಲೀಸ್ ನೋಡ್ರಿ ಅಂತ ಎಲ್ಲರಿಗೂ ಹೇಳಿದಿದ್ದೆ. YouTube and Instagram not hobby, it's a life, hundred percent.
hobby
ಸಕ್ಕತ್ತಾಗಿ ಬರ್ಸ್ ಮಾಡಿದ್ಯಾ ತಂಗಿ. Thank you so much, thank you so much, thank you a lot. And it's ಲೈಕ್ ಒಂದು ಏನು ಗೊತ್ತಾ, ನಂದು ಒನ್ ಲೈಫ್ ಏನಿದೆ ಮೂರು ವರ್ಷದ್ದು, ಎರಡೂವರೆ ವರ್ಷದ್ದು ಪೂರ್ತಿ ಇದ್ರೊಳಗೆ ನಂಗೆ ಡಿಕ್ಲೇರ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀನಿ, ಈಗಲೇ ನಾನು ಅಷ್ಟು ಪ್ರಯತ್ನ ಹಾಕಿದ್ದೀನಿ. Thank you so much ಬಂಗಾರ. I love you, love you, love you a lot. Thank you so much. ಹಾಗೆ ಎಲ್ಲರಿಗೂ ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇಂಟರ್ನಲಿನೋ ಎಕ್ಸ್ಟರ್ನಲಿನೋ, ಎಲ್ಲರಿಗೂ thank you so much. ಯಾಕಂತ ಹೇಳಿದ್ರೆ ಪ್ರತಿ ವರ್ಷನೂ ನಾನು ಈ ದಿನ ಎಂತಕ್ಕತ್ರ ಬರ್ತದೆ, ಈ ದಿನ ಪ್ರತಿ ಒಂದು ವರ್ಷನೂ ನನ್ನ ತಂಗಿ ಒಳ್ಳೊಳ್ಳೆ ಸ್ಪೆಷಲ್ ಗಿಫ್ಟ್ ಕೊಡ್ತಾಳೆ. ಅದ್ರ ಸಲುವಾಗಿ ಬರ್ತಾ ಇದ್ರೆ ಸಖತ್ ಖುಷಿ ಆಗ್ತದೆ. ಈ ವರ್ಷ ನನ್ನ ತಂಗಿ ಬರ್ಡೇಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ ಅಂದ್ರು ನನ್ನ ತಂಗಿ ಎಷ್ಟು ಚೆನ್ನಾಗಿ ಮಾಡಿದಾಳೆ.
ಕೊಟ್ಟಿದ್ದಾಳೆ, ನಂಗೆ ಲೈಸೆನ್ಸ್ ಮಾಡಿಸ್ಕೊಟ್ಟಿದ್ದಾಳೆ,
ಹಾಂ, D L D L D L ಮಾಡಿಸ್ಕೊಟ್ಟಿದ್ದಾಳೆ. ಯಾಕಂತ ಹೇಳಿದ್ರೆ ಬೇಡ ಬಿಡಿ, ಮತ್ತೆ ಸುಮ್ಮನೆ ಯಾಕೆ.
ಲೈಸೆನ್ಸ್ ಮಾಡಿಸ್ಕೊಟ್ಟಿದ್ದಾಳೆ, ಅದೇ ಒಂದು ದೊಡ್ಡ ಗಿಫ್ಟ್.
Yes, finally a bulk of memory. So ಇದ್ರೊಳಗಿರುವಂಥದ್ದು ನನ್ನ
ಅದು ಫೋಟೋಗೂ ಸ್ಟೋರಿ ಇದೆ. ಅದು ನೀನು ಒನ್ ಇಯರ್ ಇರಬೇಕಾದ್ರೆ ಇನ್ನು ನಾವಿದಾಗ ಹೋಗಿದ್ದ ಫೋಟೋ ಅದು.
ಹಾಂ ಹಾಂ
ಆಮೇಲೆ ನೀನು ಫಸ್ಟ್ ಜನರ ಅಭಿಪ್ರಾಯ ಆಯಿತು ಓರಿ ವಿಡಿಯೋ ಮಾಡಿದ್ದು.
ಎಸ್
ಆಮೇಲೆ ರೀಸೆಂಟಾಗಿ ಸ್ಟೂಡೆಂಟ್ಸ್ ವಿಡಿಯೋ ಮಾಡಿದ್ದು. ನೀನು ಫಸ್ಟ್ ಆ್ಯಂಕರಿಂಗ್ ಮಾಡಿರೋ ಶೋ ಅದು. ಇದು ನೀನು ಮಂತ್ರಾಲಯದಲ್ಲಿ ನೀನು ಯಾವಾಗಲೂ ಅಂತೀಯ ರಾಯ್ ರಾಯರಿಂದ ನಂಗೆ ತುಂಬ ಇದಾಯಿತು ಅಂದ್ಕೊಂಡು, ಸೊ ಮಂತ್ರಾಲಯ ದೇವರು.
ಹಾಂ ಎಸ್ ನೋಡಿ, ಇಷ್ಟು ಮೆಮೊರೀಸ್ ನನ್ನ ತಂಗಿ ಹಾಕ್ಕೊಟ್ಟಿದ್ದಾಳೆ. Thank you so much ಬಂಗಾರ. And once again thank you thank you lot. Yes, ಇದು ನನ್ನ ಲೋಗೋ. ಇಲ್ಲಿ ನನ್ನ ಲೋಗೋ ಇದೆ, ನನ್ನ ಲೋಗೋ ಇದು ನನ್ನ ಫ್ರೆಂಡ್ ಮಾಡಿಕೊಟ್ಟಿರೋ logo. So as a as a content creator ಒಂದು ಏನು ಡಿ ಜೆ ಆ್ಯಕ್ಷನ್ ಕ್ಯಾಮ್ರಾ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಬಟ್ ನಾನು ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಇವತ್ತು ಈ ವರ್ಷ ಈ ತಿಂಗಳು ನನ್ನ last E M I. So ಆ ಒಂದು ಡಿ ಜೆ I ನೀವೇನು ನೋಡ್ತಾ ಇದ್ದೀರಲ್ಲ, ಅದರೊಳಗೆ ನಾನು ತಗೊಳಕ್ಕೆ ಅಷ್ಟು ಕಷ್ಟಪಟ್ಟಿದ್ದೀನಿ. ಇಲ್ಲಿವರೆಗೂ ನಾನು ಪೇ ಮಾಡ್ತಾನೆ ಇದ್ದೀನಿ. ಗೊತ್ತಿಲ್ಲ, ಇನ್ನು ಮುಂದೆ ಸಕ್ಸಸ್ ಆದರೆ ಇನ್ನೂ ತಗೊಳ್ಳೋಂತಹ ಪ್ರಯತ್ನ ಪಡ್ತೀನಿ. ನನ್ನ ಬೆಸ್ಟ್ ನಾನು ಕೊಡ್ತಾನೆ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗಿರಬೇಕು ಅಷ್ಟೇ. Thank you so much.